ತುಂಬ ಜನ ನಮ್ಮ ಸ್ನೇಹಿತರು ಕರೆ ಮಾಡಿ ನಮ್ಮನ್ನು ಕೇಳ್ತಾ ಇರ್ತಕ್ಕಂಥ ಒಂದೇ ಒಂದು ಪ್ರಶ್ನೆ ಏನಂದರೆ, ನಮ್ಮಿಂದ ತುಂಬ ದೂರದಲ್ಲಿರ್ತಕ್ಕಂಥವ್ರು ಇಲ್ಲ ವಿದೇಶದಲ್ಲಿರ್ತಕ್ಕಂಥವ್ರು ಅವರನ್ನು ನಮ್ಮ ವಶ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ತುಂಬ ಜನ ಕೇಳಿದ್ರು. ವೀಕ್ಷಕರೇ, ಈ ದಿನ ಈ ವಿಡಿಯೋದಲ್ಲಿ ತೋರಿಸುವಂತಹ ಒಂದು ವಶೀಕರಣ ತಂತ್ರ, ಅವರು ಎಷ್ಟೇ ದೂರದಲ್ಲಿರಲಿ, ಅವರು ವಿದೇಶದಲ್ಲೇ ಇರಲಿ, ನೀವು ಈ ಒಂದು ತಂತ್ರವನ್ನು ಮಾಡಿದ್ದು 21 ದಿವಸಗಳಲ್ಲಿ ಅವರಾಗವರೇ, ನೀವು ಕರೀದೇ ಇದ್ದರೂ ಸಹ ಅವರಾಗವರೇ ನಿಮ್ಮನ್ನು ಹುಡ್ಕೊಂಡು ಬರೋದಾಗಲಿ, ನಿಮಗೆ ಕರೆ ಮಾಡೋದಾಗಲಿ, ನಿಮ್ಮ ನೆನಪುಗಳೆಲ್ಲ ಮತ್ತೆ ಅವರ ಮನಸ್ಸಲ್ಲಿ ಮರುಕಳಿಸಿ ಅವರು ನಿಮ್ಮನ್ನು ನೋಡಬೇಕು ಅಂತ ಆಗಲಿ, ಇಲ್ಲ ಮತ್ತೆ ನಿಮ್ಮ ಜೊತೆ ಸೇರಿ ಒಂದು ಹೊಸ ಜೀವನನ ಈ ರೀತಿ ಒಂದು ವಶೀಕರಣನ ಮಾಡ್ಕೊಳ್ಳೋದ್ರಿಂದ ಇದು ಜೀವನ ಪರ್ಯಂತ ನಿಂತು ಹೋಗುತ್ತೆ. ಇದು ಈ ಒಂದು ವಶೀಕರಣ ಮಾಡ್ಕೊಳ್ಳೋದ್ರಿಂದ ಇದು ಜೀವನ ಪರ್ಯಂತ ಅವರು ನಿಮ್ಮನ್ನು ಒಂದು ನಿಮಿಷ ಕೂಡ ಅವರು ನಿಮ್ಮನ್ನು ಬಿಟ್ಟಿರೋಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿಯ ಒಂದು ಶಕ್ತಿಶಾಲಿಯಾದಂಥ ಅತಿ ಪುರಾತನವಾದಂತಹ ಒಂದು ವಶೀಕರಣ ತಂತ್ರ ಈ ದಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೇನೆ. ಸ್ನೇಹಿತರೆ, ಇದಕ್ಕೂ ಮೊದಲು ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಈ ಒಂದು ಚಾನಲನ್ನು ವೀಕ್ಷಿಸ್ತಾ ಇದ್ದರೆ ದಯಮಾಡಿ ಈ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಆಗಿ ಬರ್ತದೆ. ಸಾಧ್ಯವಾದಷ್ಟು ಈ ರೀತಿಯ ವಿಡಿಯೋಗಳನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ಕೊಳ್ಳೋದ್ರಿಂದ ಅವರ ಒಂದು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ತಾವು ಅವರಿಗೆ ಸಹಾಯ ಮಾಡಿದಂತಾಗುತ್ತದೆ. ವೀಕ್ಷಕರೇ, ಈ ಒಂದು ತಂತ್ರವನ್ನು ಮಾಡೋದಕ್ಕೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಮಣ್ಣಿನ ಚಿಕ್ಕದಾದ ಒಂದು ಪಾತ್ರೆ. ಇದರ ಜೊತೆಯಲ್ಲಿ 5 ಇದ್ದಿಲುಗಳು, 5 ಗಾಜಿನ ಬಳೆಗಳು. ವೀಕ್ಷಕರೇ, ಗಾಜಿನ ಬಳೆಗಳಂದರೆ ಕಪ್ಪು ಬಣ್ಣದಲ್ಲಿರಬೇಕು, ಚಿಕ್ಕದಾಗಿರಬೇಕು. ಇದು ನಿಮಗೆ ಪೂಜಾ ಸಾಮಗ್ರಿಗಳು ಮಾಡ್ತಕ್ಕಂಥ ಒಂದು ಅಂಗಡಿಗಳಲ್ಲಾಗಲಿ, ಗ್ರಂಥಿಗೆ ಅಂಗಡಿಗಳಲ್ಲಾಗಲಿ ಈ ರೀತಿಯ ಒಂದು ಚಿಕ್ಕದಾದ ಕಪ್ಪು ಬಳೆಗಳು ಸಿಗುತ್ತವೆ. ಇದರ ಜೊತೆಗೆ 5 ಲವಂಗಗಳು ಬೇಕಾಗುತ್ತೆ. ಮೊದಲಿಗೆ ಈ ಒಂದು ಮಣ್ಣಿನ ಪಾತ್ರೆಯನ್ನು ಅರಿಶಿನ ಕುಂಕುಮದಿಂದ ಅಲಂಕರಿಸಿಕೊಳ್ಬೇಕು. ಈ ಒಂದು ಮಣ್ಣಿನ ಪಾತ್ರೆಯನ್ನು ಅರಿಶಿನ ಕುಂಕುಮದಿಂದ ಅಲಂಕರಿಸಿಕೊಳ್ಬೇಕು. ವೀಕ್ಷಕರೇ, ಈ ಒಂದು ತಂತ್ರ ನಿಮ್ಮ ಒಂದು ಕೋರಿಕೆಯ ಮೇರೆಗೆ ಮಾಡಲಾಗ್ತಾ ಇದೆ. ತುಂಬ ಜನ ಕರೆ ಮಾಡಿ ತುಂಬ ದೂರದಲ್ಲಿರ್ತಕ್ಕಂಥವ್ರನ್ನ ನಮ್ಮ ವಶ ಮಾಡಿಕೊಳ್ಳೋದು ಹೇಗೆ, ಅವರು ಎಲ್ಲಿದ್ದಾರೆ ಅನ್ನೋದೇ ನಮಗೆ ಗೊತ್ತಿರೋದಿಲ್ಲ. ಈಗ ಅಂಥವ್ರನ್ನ ಮತ್ತೆ ನಮ್ಮ ಬಳಿಗೆ ಕರೆಸ್ಕೊಳ್ಳೋದು ಹೇಗೆ ಅಂತ ತುಂಬ ಜನ ರಿಕ್ವೆಸ್ಟ್ ಮಾಡಿದ್ದಕ್ಕಾಗಿ ಈ ಒಂದು ವಿಡಿಯೋನ ಇವತ್ತು ನಿಮ್ಮ ಮುಂದೆ ತಂದಿಡಲಾಗಿದೆ. ಈ ರೀತಿಯ ಒಂದು ಮಣ್ಣಿನ ಪಾತ್ರೆಗೆ ಅರಿಶಿನ ಕುಂಕುಮವನ್ನು ಹಾಕಿದ ನಂತರ 5 ಇದ್ದಿಲುಗಳನ್ನು ಹಾಕಬೇಕಾಗ್ತದೆ. ಸ್ನೇಹಿತರೆ, ಈ ಒಂದು ತಂತ್ರವನ್ನು ನೀವು ಯಾವುದಾದರೂ ಮಂಗಳವಾರದ ದಿನ ಅಥವಾ ಭಾನುವಾರದ ದಿನ ರಾತ್ರಿ 8ರಿಂದ 11ರ ಒಳಗೆ ಮಾಡ್ಕೋಬೇಕಾಗ್ತದೆ.
8 ಗಂಟೆಯಿಂದ 11 ಗಂಟೆ ಒಳಗಡೆ ಮಾಡಬೇಕಾಗುತ್ತೆ. ಈ ರೀತಿಯ 5 ಇದ್ದಲುಗಳನ್ನು ಹಾಕಿದ ನಂತರ 5 ಬಳೆಗಳು, ಕಪ್ಪು ಬಳೆಗಳು ಸ್ನೇಹಿತರೆ ಮರಿಬೇಡಿ, ಕಪ್ಪು ಬಳೆಗಳು ಚಿಕ್ಕದಾಗಿರ್ತಕ್ಕಂಥ 5 ಬಳೆಗಳನ್ನು ಈ ಇದ್ದಿಲಿನಲ್ಲಿ ಹಾಕಬೇಕು. ಮತ್ತು ಈ ರೀತಿಯ 5 ಲವಂಗಗಳನ್ನು ಇದರಲ್ಲಿ ಹಾಕಿಡಬೇಕು. ಹಾಕಿ ನಿಮ್ಮ ಇಷ್ಟ ದೇವತೆಯನ್ನು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಈ ಒಂದು ವಶೀಕರಣಕ್ಕೆ ಸಂಬಂಧಿಸಿದ ಒಂದು ಮಂತ್ರವನ್ನು ಪಠಿಸಬೇಕಾಗ್ತದೆ. ಮಂತ್ರ ಈ ರೀತಿ ಇದೆ: ಓಂ ಶ್ರೀಂ ಹ್ರೀಂ ವದ ವದ ವಟುಖಾಯ ಅಮುಖಿಂ ವಶಮಾನಯ ಸ್ವಾಹ. ವೀಕ್ಷಕರೇ, ಈ ಒಂದು ಮಂತ್ರದಲ್ಲಿ ಅಮುಖಿಂ ಅಂತ ಇರುವಂಥ ಸ್ಥಳದಲ್ಲಿ ನೀವು ಯಾರನ್ನಾದರೆ ಈ ಒಂದು ತಂತ್ರದಿಂದ ವಶ ಮಾಡಿಕೊಳ್ಬೇಕಂತ ಇರ್ತೀರ, ಅವರು ಸ್ತ್ರೀಯಾಗಲಿ ಪುರುಷರಾಗಲಿ, ಅವರ ಒಂದು ಹೆಸರನ್ನು ಅಮುಕಿಂ ಅನ್ನ ಏನಿದೆ ಅಮುಕಿಂ ಅಂತ ಒಂದು ಪದವನ್ನು ತೆಗೆದು ಅಲ್ಲಿ ಅವರನ್ನು ಹೆಸರನ್ನು ಸೇರಿಸಿ ಈ ಒಂದು ಮಂತ್ರವನ್ನು 58 ಬಾರಿ ಪಠಿಸಬೇಕಾಗುತ್ತದೆ. ವೀಕ್ಷಕರೇ, ಈ 58 ಸಾರಿ ಮಂತ್ರವನ್ನು ಪಠಿಸಿದ ಮೇಲೆ ಈ ಒಂದು ಪಾತ್ರೆಯನ್ನು ಬಿಳಿಯ ದಾರದಿಂದ ಸುತ್ತಕೊಳ್ಬೇಕಾಗ್ತದೆ. ವೀಕ್ಷಕರೇ, ಈ ಒಂದು ಮಣ್ಣಿನ ಪಾತ್ರೆಯನ್ನು ಈ ರೀತಿ ಬಿಳಿಯ ದಾರದಿಂದ ಸುತ್ತಿಕೊಳ್ಳಬೇಕಾಗ್ತದೆ. ನೆನಪಿರಲಿ ವೀಕ್ಷಕರೇ, ಇದು ಮಂಗಳವಾರದಂದು ಅಥವಾ ಭಾನುವಾರದಂದು ಮಾಡುವಂತಹ ಒಂದು ತಂತ್ರ. ಈ ಒಂದು ತಂತ್ರವನ್ನು ಪ್ರೇಮಿಗಳಾಗಲಿ, ಪತಿ ಪತ್ನಿಗೆ, ಪತ್ನಿ ತನ್ನ ಪತಿಗೆ ಪ್ರೀತಿಯನ್ನು ಹೆಚ್ಚಿಸಿಕೊಳ್ಳಲು, ದೂರ ಇರುವವರನ್ನು ತಮ್ಮ ಬಳಿಗೆ ಬರಮಾಡಿಕೊಳ್ಳಲು ಈ ಒಂದು ತಂತ್ರವನ್ನು ಮಾಡಿಕೊಳ್ಳಬಹುದು. ಈ ರೀತಿ ಬಿಳಿಯ ದಾರದಿಂದ ಈ ಒಂದು ಕಪ್ಪು ಪಾತ್ರೆಯನ್ನು ಸುತ್ತಿಕೊಂಡ ನಂತರ ಈ ಮಂತ್ರವನ್ನು 58 ಸಾರಿ ಪಠಿಸಿ ಈ ಮಣ್ಣಿನ ಪಾತ್ರೆಗೆ ದಾರದಿಂದ ಸುತ್ತಿಕೊಂಡ ನಂತರ ಮೂರು ದಾರಿಗಳು ಸೇರುವಂತಹ ಸ್ಥಳ, ಮೂರು ದಾರಿಗಳು ಸೇರುವಂತಹ ಸ್ಥಳದಲ್ಲಿ ಚಿಕ್ಕದಾದ ಒಂದು ಗುಂಡಿಯನ್ನು ಅಗೆಯಬೇಕು. ಚಿಕ್ಕದಾದ ಗುಂಡಿ, ಇದನ್ನು ಹೂತಿಡುವುದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಚಿಕ್ಕದಾದ ಒಂದು ಗುಂಡಿಯನ್ನು ಅಗೆದು ಇದನ್ನು ಅಲ್ಲಿ ಹೂತಿಟ್ಟು ವೀಕ್ಷಕರೇ, ಈ ಒಂದು ಮಣ್ಣಿನ ಪಾತ್ರೆಯನ್ನು ಹೂತಿಟ್ಟಿದ ಮೇಲೆ ಅದರ ಮೇಲೆ ಕೆಂಪು ಹೂಗಳನ್ನು ಇಟ್ಟು ಬರಬೇಕು. ವೀಕ್ಷಕರೇ, ಮೂರು ದಾರಿಗಳು ಸೇರುವಂತಹ ಸ್ಥಳದಲ್ಲಿ ಈ ಒಂದು ಮಣ್ಣಿನ ಪಾತ್ರೆಯನ್ನು ಹೂತಿಟ್ಟು ಅದರ ಮೇಲೆ ಕೆಂಪು ಹೂಗಳನ್ನಿಟ್ಟು ಹಿಂತಿರುಗಿ ನೋಡದಂತೆ ಮನೆಗೆ ಬರಬೇಕು. ವೀಕ್ಷಕರೇ, ಇದು ತುಂಬ ಸರಳವಾದದ್ದು, ಆದರೆ ಬಹಳ ಶಕ್ತಿಯುತವಾದಂತಹ ಒಂದು ವಶೀಕರಣ. ಈ ತಂತ್ರವನ್ನು ಮಾಡಿದ 21 ದಿನಗಳಲ್ಲಿ ಅವರು ಸ್ತ್ರೀಯಾಗಲಿ, ಪುರುಷರಾಗಲಿ ಅಥವಾ ಪ್ರೇಮಿಗಳಾಗಲಿ, ಅವರು ಎಲ್ಲೇ ಇರಲಿ, ಎಷ್ಟೇ ದೂರದಲ್ಲಿರಲಿ, ನಿಮ್ಮ ನೆನಪುಗಳೊಂದಿಗೆ ಮತ್ತೆ ಅವರನ್ನು ನಿಮ್ಮನ್ನು ಸೇರಬೇಕಂತೇಳಿ ಅವರು ಎಲ್ಲೇ ಇದ್ದರೂ ಸಹ ನಿಮ್ಮನ್ನು ಹುಡುಕಿಕೊಂಡು ನಿಮ್ಮ ಬಳಿಗೆ ಬರುತ್ತಾರೆ. ಈ ರೀತಿಯ ಒಂದು ತಂತ್ರವನ್ನು ಮಂಗಳವಾರದಂದು ಅಥವಾ ಭಾನುವಾರದಂದು ಸ್ನೇಹಿತರೆ, ಇದು ಮಾಡುವಂತಹ ಸಮಯ ರಾತ್ರಿ ಸಮಯ, ಸಂಜೆ 7ರಿಂದ 11ರ ಒಳಗೆ ಮಾಡುವಂಥದ್ದು. ನೀವು ಮತ್ತೆ ಇದನ್ನು ನಿಮ್ಮ ಬಳಿಯೇ ಇಟ್ಟಬೇಕಾಗಿಲ್ಲ. ಆ ತಕ್ಷಣವೇ ಈ ಮಂತ್ರವನ್ನು ಪಠಿಸಿದ ತಕ್ಷಣವೇ ಇದನ್ನು ಮನೇಲಿ ಇಟ್ಕೊಳ್ಬಾರ್ದು. ಮತ್ತೆ ತಕ್ಷಣವೇ ಹೋಗ್ಬಿಟ್ಟು ಮೂರು ದಾರಿ ಸೇರ್ತಕ್ಕಂಥ ಸ್ಥಳದಲ್ಲಿ ಹೂತಿಟ್ಟು ಅದರ ಮೇಲೆ ಕೆಂಪು ಹೂಗಳನ್ನು ಹಾಕಿ ಅಲ್ಲಿಂದ ನೀವು ಮತ್ತೆ ಆ ಜಾಗವನ್ನು ಹಿಂತಿರುಗಿ ನೋಡದಂತೆ ಮನೆಗೆ ಸೇರಬೇಕು. ಈ ರೀತಿಯ ಒಂದು ಬಲಿಷ್ಠವಾದ ತಂತ್ರವನ್ನು ಮಾಡಿ ನಿಮಗೆ ಯಾರನ್ನು ಬೇಕಾದರೂ ವಶೀಕರಣ ಮಾಡಿಕೊಳ್ಳಬಹುದು ಈ ವಿದ್ಯೆಯಲ್ಲಿ. ನಿಮ್ಮ ಪತಿ, ಪತ್ನಿ, ಪ್ರೇಮಿಗಳು ಯಾರೇ ಇರಲಿ, 21 ದಿವಸದಲ್ಲಿ ಅವರು ಎಲ್ಲೇ ಇದ್ದರೂ ಸಹ ನಿಮ್ಮನ್ನು ಹುಡುಕಿಕೊಂಡು ಮತ್ತೆ ನಿಮ್ಮ ಬಳಿ ಸೇರುತ್ತಾರೆ. ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.